ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾನು ಹುಂಚೆಹಣ್ಣು ಹುಂಚೆಹಣ್ಣು ರಸ ಹಾಕಿ ತೊಗರಿಬೇಳೆ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ಸುಮಾರು ಜನ ಮಾಡ್ಕೊಂಡು ತಿಂದಿರ್ಬೋದು, ಆದರೆ ನೋಡ್ಕೊಳ್ಳಿ ಒಂದು ಸಲ. ನಾನು ಹುಂಚೆಹಣ್ಣು ತೊಗೊಂಡಿದ್ದೀನಿ, ಒಂದು ಟೊಮಾಟೊ ತೊಗೊಂಡಿದ್ದೀನಿ, ತೊಗರಿ ಬೇಳೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಸಾಸಿವೆ ತೊಗೊಂಡಿದ್ದೀನಿ, ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮಸಾಲೆ ಖಾರ ತೊಗೊಂಡಿದ್ದೀನಿ, ಸಾಂಬಾರು ಪೌಡ್ರು, ಕೊತ್ತಂಬರಿ ಕರಿಬೇವು ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ. ಒಂದು ಕಡೆ ನಾನು ಕುಕ್ಕರ್ನ ಬಿಸಿ ಮಾಡೋಕ್ಕೆ ಇಕ್ಕಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ಮುಂಚೆನೇ. ಅದು ಸ್ವಲ್ಪ ನೀರು ಬಿಸಿ ಆದಮೇಲೆ ತೊಗರಿಬೇಳೆನ ಸೇರಿಸ್ಕೊಳ್ಳಿ. ನಿಮ್ಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ಅಳ್ ಅಳತೆಗೆ ತೊಗೊಂಡು ಮಾಡ್ಕೊಳ್ಳಿ. ನಾನು ಒಂದೇ ಒಂದು ಈರುಳ್ಳಿ ದಪ್ಪ ತೊಗೊಂಡಿರೋದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು ನೀವು. ಒಂದು ಟೊಮಾಟೊ ಸೇರಿಸ್ಕೊತಾ ಇದ್ದೀನಿ. ಹುಳಿ ಹುಂಚೆಹಣ್ಣು ಹುಳಿ ಜಾಸ್ತಿ ಇರುತ್ತೆ ಅಂತ ಟೊಮಾಟೊ ಒಂದೇ ತೊಗೊಂಡಿರೋದಿಲ್ಲ ನಾನು, ಮೀಡಿಯಮ್ ಸೈಜಲ್ಲಿ. ನೀವು ಬೇಕು ಅಂದರೆ ಒಂದು ಸ್ವಲ್ಪ ದಪ್ಪ ಇರೋದೇ ತೊಗೊಳ್ಳಿ, ಇಲ್ಲ ಎರಡು ತೊಗೊಳ್ಳಿ. ಇಷ್ಟು ಸಾಕು ಅಂತ ಇಷ್ಟು ವಿಜಿಲ್ ಹೊಡಿತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ವಿಜಿಲ್ ಆದರೆ ಸಾಕು, ಆಗಿದೆ. ಇವಾಗ ನೋಡ್ಬೋದು ನೀವು ಇಲ್ಲಿ ತೊಗರಿಬೇಳೆ ನೀಟಾಗಿ ಬೆಂದಿದೆ. ಈ ಥರ ಆಗಿರಬೇಕು ಪೇಸ್ಟು. ಈ ಟೊಮಾಟೊ ಈ ಥರ ಎಲ್ಲ ಸೊಪ್ಪೆ ಸೊಪ್ಪೆ ಮೇಲ್ಗಡೆ ಎಲ್ಲ ಬಂದಿರಬೇಕು, ಅವಾಗ ಚೆನ್ನಾಗಿ ಬರುತ್ತೆ ಸಾಂಬಾರು. ನೋಡಿಕೊಂಡು ಮಾಡ್ಕೊಳ್ಳಿ. ಉಪ್ಪನ್ನು ಸೇರಿಸ್ತಾ ಇದ್ದೀನಿ ನಾನು. ನಿಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ನಾನು ಸಾಂಬಾರು ಪೌಡ್ರ್ ಸೇರಿಸ್ತಾ ಇದ್ದೀನಿ ಇಲ್ಲಿ. ಒಂದೊಂದಾಗಿ ಆ್ಯಡ್ ಮಾಡ್ಕೊತ ಹೋಗ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸಲ. ಉಪ್ಪು ಸಾಂಬಾರು ಪೌಡ್ರ್ ಹಾಕಿದ ಮೇಲೆ ಬೇಳೆಗೆ ಉಪ್ಪು ಸೇರಿಸಿ ಮತ್ತು ಸಾಂಬಾರು ಪೌಡ್ರ್ ಸೇರಿಸಿದ ಮೇಲೆ ಚೆನ್ನಾಗಿ ಕುದಿಬೇಕದು. ಎಷ್ಟು ಕುದಿಯುತ್ತಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ ಸಾಂಬಾರು. ನೋಡ್ಬೋದು ನಾನು ಕುಕ್ಕರ್ ವಿಜಿ ಇದರಲ್ಲೇ ಕುದಿಸ್ಕೊತಾ ಇದ್ದೀನಿ. ಇವಾಗ ಒಂದು ಎರಡರಿಂದ ಮೂರು ನಿಮಿಷನಾದರೂ ಕುದಿಬೇಕು ಚೆನ್ನಾಗಿ, ಈ ಥರ ಆಗಿರಬೇಕು. ಇವಾಗ ನಾನು ಹುಂಚೆಹಣ್ಣು ಹುಳಿನ ಆಗಲೇ ರಸ ಮಾಡಿಟ್ಕೊಂಡಿದ್ನಲ್ಲ, ಅದು ಹುಂಚೆಹಣ್ಣೆಲ್ಲ ತೆಗೆದ್ಬಿಟ್ಟು ಬರೀ ರಸ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ಇವಾಗ ಟೇಸ್ಟ್ ನೋಡ್ಬೋದು. ಈ ಕಂಟೆಂಟಲ್ಲಿದ್ದರೆ ಸಾಕು ನಿಮಗೆ. ತುಂಬ ಗಟ್ಟಿ ಮಾಡೋಕ್ಕೆ ಹೋಗಬೇಡಿ, ತುಂಬ ತಿಳುನು ಮಾಡೋಕ್ಕೆ ಹೋಗಬೇಡಿ. ಅನ್ನದ ಜೊತೆ ಎಲ್ಲ ಚೆನ್ನಾಗಿರುತ್ತೆ ಇದು. ಯಾವ ಅನ್ನವಾದರೂ ಮಾಡಿ, ಮಸಾಲೆ ಅನ್ನ ಮಾಡಿ, ಇಲ್ಲ ವೈಟ್ ರೈಸ್ ಜೊತೆ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ನೋಡಿ, ಚೆನ್ನಾಗಿ ಬರುತ್ತೆ. ಅಪ್ಪ ಏನು ಮಾಡೋದು ಮನೇಲಿ ಬೇರೆ ಸ್ಪೆಷಲ್ಲು ಅಂದಾಗ ಈ ಥರ ಮಾಡ್ಕೊಳ್ಳಿ. ಹುಳಿ ಜಾಸ್ತಿ ತಿನ್ನೋರ್ಗಂದ್ರೂ ಈ ಸಾಂಬಾರು ತುಂಬ ಇಷ್ಟಪಟ್ಟು ತಿಂತಾರೆ. ಹುಂಚೆಹಣ್ಣು ಟೇಸ್ಟ್ ಬರುತ್ತೆ, ಚೆನ್ನಾಗಿ ಬರುತ್ತೆ ಸಾಂಬಾರು. ನಾನು ಒಂದು ಕಡೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ತುಪ್ಪ ಎಣ್ಣೆ ಎರಡೂ ಹಾಕಿದ್ದೀನಿ ನಾನಿಲ್ಲಿ. ಸಾಸಿವೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾಯೋಕ್ಕಿಂತಲೇ ಮುಂಚೆನೇ ಹಾಕೋತಾ ಇದ್ದೀನಿ. ಬಾಣಲಿ ಚಿಕ್ಕದಿದೆ ಅಂತೇಳಿ ಸ್ವಲ್ಪ ಚಿಕ್ಕದಿಕ್ಕಿದ್ದೀನಿ ಪಾತ್ರೆನ ಒಗ್ಗರಣೆಗೋಸ್ಕರ, ಸಿಡ್ದೋಗುತ್ತೆ ಅಂತೇಳಿ. ನೋಡ್ಬೋದು ನೀವು ಇಲ್ಲಿ ಕರಿಬೇವನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮಸಾಲೆಗೆ ಜಾಸ್ತಿ ಪದಾರ್ಥ ಏನು ತೊಗೊಂಡಿಲ್ಲ, ಬಳಸಿಲ್ಲ ನಾನು. ಇಲ್ಲಿ ಎರಡೇ ಎರಡು ಪದಾರ್ಥಗಳನ್ನು ತೊಗೊಂಡಿದ್ದೀನಿ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಒಂದೆರಡು ಸೆಕೆಂಡು, ಚಟಪಟ ಅಂತ ಸಿಡಿಯೋವರೆಗೂ. ಇವಾಗ ಸಾಂಬಾರನ್ನ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ ನಾನು. ಮುಂಚೆ ಬೇಳೆ ಎಲ್ಲ ಬೇಯಿಸಿಟ್ಕೊಂಡಿರೋದನ್ನ ಅದಕ್ಕೆ ಮಸಾಲೆ ಪದಾರ್ಥ ಸೈಡಲ್ಲಿ ಒಗ್ಗರಣೆ ಹಾಕ್ಕೊಂಡಿದ್ನಲ್ಲ ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಆಮೇಲೆ ಇದನ್ನ ಬೇಯಿಸ್ಕೋಬೇಕು ಅಂತ ಏನಿಲ್ಲ, ಸ್ವಲ್ಪ ಅದರಲ್ಲಿ ಎಣ್ಣೆ ಅಂಶ ಉಳಿದಿರುತ್ತೆ, ಅದಕ್ಕೆ ನಾನು ಸಾಂಬಾರನ್ನ ಹಾಕಿ ತಿರ್ಗಾ ರಿಪೀಟ್ ಅದರೊಳಗಡೆ ಹಾಕ್ತಾಯಿದ್ದೀನಿ.
ಕೊತ್ತಂಬರಿ ಆ್ಯಡ್ ಮಾಡ್ತಾಯಿದ್ದೀನಿ. ಸಾಂಬಾರು ಆಗಿದೆ ಇವಾಗ ನೋಡ್ಬೋದು, ಚೆನ್ನಾಗಿ ಬಂದಿರುತ್ತೆ. ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ ನಾನು. ಕೊಬ್ಬರಿ ತುರಿ ಹಾಕಿದ ಮೇಲೆ ಕುದಿಸ್ಬೇಕು ಅಂತೇನಿಲ್ಲ. ಕೊತ್ತಂಬರಿ ಕೊಬ್ಬರಿ ತುರಿ ಹಾಕಿದ ಮೇಲೆ ಮುಂಚೆನೇ ಸಾಂಬಾರು ನೀಟಾಗಿ ಕುದ್ದಿರುತ್ತೆ. ಆಗಿದೆ ನೋಡ್ಬೋದು ಇಲ್ಲಿ. Thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.